ನಮಸ್ಕಾರ ನುಡಿ ಬೆಳಕು ದಯಾ ರವರ ಪ್ರಜಾವಾಣಿಯ ಅಂಕಣ ಬರಹ ಎಂಥ ತಟ್ಟೆಯಲ್ಲಿ ಮುದ್ದೆ ತಿನ್ನಬೇಕು ಕೆಲವೊಮ್ಮೆ ಕೆಲವರ ವ್ಯಕ್ತಿತ್ವ ಮತ್ತು ಮಾತುಗಳು ಸೋತ ಬದುಕಿಗೆ ಸಂಜೀವಿನಿಯಂತೆ ದಕ್ಕಿ ಯೋಚನೆಯ ದಿಕ್ಕನ್ನೇ ಬದಲಿಸಿಕೊಂಡು ಹೊಸ ದಾರಿಯಲ್ಲಿ ಸಾಗಲು ಸಹಾಯ ಮಾಡುತ್ತವೆ ಅವು ದೊಡ್ಡ ತತ್ವಗಳೋ ಆಧ್ಯಾತ್ಮಿಕ ಪಾಂಡಿತ್ಯದ ಮಾತುಗಳೋ ಆಗಬೇಕಿಲ್ಲ ಸರಳವಾದ ಜೀವನಾನುಭವಗಳಾಗಿದ್ದರೂ ಸಾಕು ಗಂಗನಘಟ್ಟ ಎಂಬ ಊರಿನಲ್ಲಿ ಇದ್ದ ಜಮೀನ್ದಾರ ಮಂಜಪ್ಪನ ಜೊತೆ ಯಾವಾಗಲೂ ಇರುತ್ತಿದ್ದ ಅಮಾವಾಸಯ್ಯ ನೋಡಲು ಬಹಳ ಸರಳವಾಗಿದ್ದ ವ್ಯಕ್ತಿ ಅವರ ಮೈಬಣ್ಣವೇ ಆಗಿ ತೊಟ್ಟಿದ್ದನ್ನು ಮರೆತು ಬಿಟ್ಟಂತೆ ಅವರಿಗೆ ಅಂಟಿಕೊಂಡಿದ್ದ ಒಂದು ಕಾಕಿ ಬಣ್ಣದ ಮಾಸಲು ಚಡ್ಡಿ ಅಷ್ಟೇ ಅವರ ಯಾವತ್ತಿನ ಬಟ್ಟೆ ಬೆಳಿಗ್ಗೆ ಎದ್ದೇಟಿಗೆ ಕೊಡಿಯುತ್ತಿದ್ದ ದೊಡ್ಡ ಲೋಟದ ಟೀ ಮತ್ತು ಒಪ್ಪ ತೇರದ ಮೇಲೆ ತಿನ್ನುತ್ತಿದ್ದ ಎರಡು ರಾಗಿ ರೊಟ್ಟಿ ಇಲ್ವೇ ಮುದ್ದೆ ಅಪರೂಪಕ್ಕೆ ಸಿಗುತ್ತಿದ್ದ ಮಾಂಸದೂಟ ಇವಿಷ್ಟೇ ಜೀವನದುದ್ದಕ್ಕೂ ಅವರು ತಿಂದ ಊಟ ಜಮೀನ್ದಾರರ ಮನೆಯ ಯಾವ ಆಡಂಬರದ ಆಚರಣೆ ಉಡುಗೆ ಅಡುಗೆಗಳು ಅವರಿಗೆ ವ್ಯತ್ಯಾಸವಾಗಿ ಕಂಡದ್ದೇ ಇಲ್ಲ ಸದಾ ನಗುವ ಮುಖ ಕೆಲಸದಲ್ಲಿ ಮುಳುಗಿದ್ದ ಕೈಕಾಲು ಒಂದು ದಿನ ಯಾವುದೋ ಕೈ ಕೊಟ್ಟ ವ್ಯವಹಾರ ಮತ್ತು ಅದರಿಂದಾದ ಒತ್ತಡದಿಂದ ಬೇಸತ್ತ ಮಂಜಪ್ಪ ಹೊಲಕ್ಕೆ ಹೋದವರು ದಿಕ್ಕು ತಪ್ಪಿದವರಂತೆ ಮೈ ಮೇಲೆ ಜ್ಞಾನವಿಲ್ಲದೆ ಕುಳಿತು ಬಿಟ್ಟಿದ್ದಾರೆ ಕತ್ತಲಾದರೂ ಮನೆಗೆ ಬಂದೇ ಇಲ್ಲ ಅಮಾಸಯ್ಯ ಹುಡುಕಿಕೊಂಡು ಹೋದರೆ ಬಾವಿಯ ಕಟ್ಟೆ ಮೇಲೆ ಕುಳಿತಿದ್ರಂತೆ ಯಾಕೋ ಮಂಜಪ್ಪ ಇಲ್ಲಿ ಕುಂತಿದೀಯಾ ಅಂತ ಕೇಳಿದ್ದಕ್ಕೆ ಏ ಆಗಲ್ಲ ಕಣ ಅಮಾಸಯ್ಯ ಸಾಕಾಯಿತು ಜೀವನ ಏನು ಅಂತ ನಿಭಾಯಿಸೋದು ಸತ್ರೆ ಒಳ್ಳೆಯದು ಅಂದ್ರಂತೆ ಅಮಾಸಯ್ಯ ಏನು ಹೆಚ್ಚು ಹೇಳದೆ ಇರಲಿ ದಾರಿಯಲ್ಲಿ ಹೋಗ್ತಾ ಮಾತಾಡೋಣ ಬಾ ಅಂತ ಹೊರಡಿಸಿಕೊಂಡು ಬಂದಿದ್ದಾರೆ ಬರ್ತಾ ದಾರಿಯಲ್ಲಿ ಮಂಜಪ್ಪ ನೀನು ದಿನ ಊಟ ಏನು ತಿಂತೀಯ ಎಂದರಂತೆ ಅವರು ಮುದ್ದೆ ಊಟ ಅಂದಿದ್ದಾರೆ ನಾನು ಅದೇ ಮುದ್ದೆನೇ ತಿಂತೀನಿ ಅಲ್ವಾ ಊ ಇಬ್ಬರು ಒಟ್ಟಿಗೆ ತಿನ್ನೋದು ಮುದ್ದೆನೇ ಮಂಜಪ್ಪ ಆದರೆ ಒಂದು ವ್ಯತ್ಯಾಸ ಏನಂದರೆ ನಾನು ಮುದ್ದೆನ ಹಸು ನೀಗಿಸ್ಕೊಳ್ಳೋಕೆ ಮಾತ್ರ ತಿಂತೀನಿ ನೀನು ಹಸಿವಷ್ಟನ್ನು ಗಮನಿಸದೆ ಆ ಮುದ್ದೆನ ಎಂಥ ತಟ್ಟೆಯಲ್ಲಿ ತಿನ್ನಬೇಕು ತಟ್ಟೆ ಸ್ಟೀಲಿಂದಾದರೆ ಎಷ್ಟು ಬೆಲೆ ಬೆಳ್ಳಿಯದಾದರೆ ಹೇಗೆ ಅನ್ನೋದಕ್ಕೆ ಹೆಚ್ಚಿನ ಗಮನ ಕೊಡ್ತೀಯ ಅಷ್ಟೇ ಅಂತ ಹೇಳಿ ಮನೆಯವರೆಗೆ ಅವರನ್ನು ಬಿಟ್ಟು ಹೊರಟು ಹೋದ್ರಂತೆ ಹೌದಲ್ವಾ ನನ್ನ ಹೆಚ್ಚಿನ ಸಮಸ್ಯೆಗಳು ಸಲ್ಲದ ಹೆಚ್ಚುವರಿ ಅಗತ್ಯಗಳಿಂದಲೇ ಹುಟ್ಟಿದ್ದಲ್ವಾ ಅಂತ ಯೋಚಿಸಿದರು ಮಂಜಪ್ಪ ತಮ್ಮನ್ನು ತಾವು ಮುಂದೆ ಸಾಕಷ್ಟು ಸರಿಪಡಿಸ್ಕೊಂಡ್ರಂತೆ ಆಯುಧಕ್ಕೆ ಗುರಿ ಗೊತ್ತಿರುವುದಿಲ್ಲ ಅದನ್ನು ಬಳಸುವ ಕೈಗಳಿಗೆ ಗೊತ್ತಿರುತ್ತೆ ಯೋಚನೆಗಳು ಆಯುಧಗಳಂತೆ ಬುದ್ಧಿಯನ್ನು ಅವುಗಳ ಕೈಗೆ ಕೊಡಬಾರದು ಅವತ್ತು ಅಮಾಸಯ್ಯ ಆಡಿದ ಆ ಮಾತು ಇವತ್ತಿಗೂ ನಾವು ನೀವು ಒಮ್ಮೆ ಕುಳಿತು ಯೋಚಿಸಬೇಕಾದ ಮಾತುಗಳೇ ಅಲ್ಲವೇ ನಮಸ್ಕಾರ ಧನ್ಯವಾದಗಳು